ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇದು ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಮಂತ್ ಏನು TET ಪರೀಕ್ಷೆ ಬರುತ್ತೆ, paper one and paper two ಬರೆಯೋರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ಇದು ಪರಿಸರ ಅಧ್ಯಯನ ಮತ್ತು ವಿಜ್ಞಾನ ಎರಡಕ್ಕೂ ಕೂಡ, ಎರಡು ಪೇಪರ್ ಬರೆಯೋರ್ಗೂ ಕೂಡ ಅನುಕೂಲ ಆಗುತ್ತೆ. Because paper one ಅಂತ ಬಂದಾಗ ನಿಮಗೆ ಸಿಲೆಬಸ್ ಬಂದು ಪರಿಸರ ಅಧ್ಯಯನಕ್ಕೆ ಒನ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕ ನಿಮಗೆ ಏನು ಸೈನ್ಸ್ ಸಿಲೆಬಸ್ ಅದನ್ನೇ ಕೊಟ್ಟಿರೋವಂಥದ್ದು. ಸೊ ಪೇಪರ್ ಟು ಬರೆಯೋರು ಕೂಡ ನಿಮಗೆ ಎಂಟನೇ ಕ್ಲಾಸಿಂದ ಅಪ್ ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕನೂ ಕೂಡ ನಿಮಗೆ ಸೈನ್ಸ್ ಇಂಪಾರ್ಟೆಂಟ್ ಆಗಿ ಕೊಟ್ಟಿರ್ತಕ್ಕಂತಹ ಒಂದು ಸಿಲೆಬಸ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಎರಡು ಪತ್ರಿಕೆಗಳನ್ನ ಬರೆಯೋರಿಗೆ ಅನುಕೂಲ ಆಗುತ್ತೆ. ಸೊ ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಬೆಳೆಯ ಬಿತ್ತನೆಗೂ ಮೊದಲು ಮಣ್ಣನ್ನು ಉಳುಮೆ ಮಾಡುವುದು ಮತ್ತು ಸಮತಟ್ಟಾಗಿ ಮಾಡುವುದು ಅತ್ಯಂತ ಅವಶ್ಯಕವಾಗಿದೆ. ಇದನ್ನು ಮಾಡಲು ಬಳಸುವ ಕೃಷಿ ಉಪಕರಣಗಳು ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಬೆಳೆ ಬೆಳೆದಕ್ಕಿಂತ ಮುಂಚೆ ಅಥವಾ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಾರೆ, ಮಣ್ಣು ಉಳುಮೆ ಮಾಡೋದು ಮತ್ತು ಈಕ್ವಲ್ ಮಾಡೋದು, ಸಮತಟ್ಟು ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಮಾಡೋದಕ್ಕೆ ಯಾವ ಉಪಕರಣಗಳನ್ನು ಬಳಸ್ತಾರೆ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ಆಪ್ಷನ್ ಎರಡು ನೇಗಿಲು, ಸಲಿಕೆ ಮತ್ತು ಕಲ್ಟಿವೇಟರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಆಪ್ಷನ್ ಬಿ. ಎರಡನೇ ಪ್ರಶ್ನೆ, ಪ್ರತಿ ವರ್ಷ ಜುಲೈ ತಿಂಗಳಿನಲ್ಲಿ ಲಕ್ಷಗಟ್ಟಲೆ ಗಿಡಗಳನ್ನು ನೆಡುವ ಸಂದರ್ಭವನ್ನ ಏನೆಂದು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಆಪ್ಷನ್ ಒಂದು ಅರಣ್ಯ ಸಂರಕ್ಷಣಾ ದಿನ, ಆಪ್ಷನ್ ಎರಡು ತೋಟದ ತಿಂಗಳು, ಆಪ್ಷನ್ ಮೂರು ವನ ಮಹೋತ್ಸವ, ಆಪ್ಷನ್ ನಾಲ್ಕು ವನ್ಯಜೀವಿ ಸಪ್ತಾಹ ಅಂತ ಇದೆ. ಸೊ ಆಪ್ಷನ್ ಮೂರು ನೋಡಿ ಇಲ್ಲಿ, ಅಥವಾ ಆಪ್ಷನ್ ಸಿ ವನ ಮಹೋತ್ಸವ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಪ್ರತಿ ವರ್ಷ ಜುಲೈ ತಿಂಗಳಿನಲ್ಲಿ ನಾವೇನ್ ಮಾಡ್ತೀವಿ, ವನ ಮಹೋತ್ಸವವನ್ನ ಆಚರಣೆ ಮಾಡ್ತೀವಿ. So option C. Next question ನೋಡಿ ಇಲ್ಲಿ ಮೂರನೇ ಪ್ರಶ್ನೆ, ಕಾರ್ಬನ್ನ ಶುದ್ಧ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾರ್ಬನ್ನ ಒಂದು ಶುದ್ಧ ರೂಪ ಅಂತ ಬಂದಾಗ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಕೂಡ ಆನ್ಸರ್ ಆಗುವಂಥದ್ದು. ಸೊ ಮೂರನೇ ಪ್ರಶ್ನೆಗೆ ಸೊ ಕಲ್ಲಿದ್ದಲು ಆಗತ್ತೆ, ಕೋಕ್ ಆಗತ್ತೆ, ಹಾಗೆಯೇ ಇದ್ದಿಲು ಎಲ್ಲವೂ ಕೂಡ ಏನು ಕಾರ್ಬನ್ನ ಒಂದು ಶುದ್ಧ ರೂಪವಾಗಿರೋದ್ರಿಂದ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ದ್ರವಗಳಿಂದ ಉಂಟಾಗುವ ಒತ್ತಡವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ದ್ರವಗಳಿಂದ ಉಂಟಾ ಉಂಟಾಗುವಂತಹ ಒಂದು ಒತ್ತಡ ಹೇ ಏನಾಗಿರುತ್ತೆ, ಹೆಚ್ಚಿರುತ್ತೆ ಅಥವಾ ಕಡಿಮೆ ಇರುತ್ತಾ, ಈಕ್ವಲ್ ಆಗಿರುತ್ತಾ ಅನ್ನೋದು ಪ್ರಶ್ನೆ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಳದೊಂದಿಗೆ ಹೆಚ್ಚಾಗುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ದ್ರವಗಳಿಂದ ಉಂಟಾಗ್ತಕ್ಕಂತಹ ಒಂದು ಒತ್ತಡ ಏನಿದೆ ಆಳದೊಂದಿಗೆ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದು ಆನ್ಸರ್. ನೆಕ್ಸ್ಟು ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಸಿ ಎನ್ ಜಿ ಒಂದು ಇಂಧನವಾಗಿದೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸಿ ಎನ್ ಜಿ ಒಂದು ಇಂಧನವಾಗಿದೆ, ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಇಂಧನ ಅನ್ನೋದು ಪ್ರಶ್ನೆ ಇಲ್ಲಿ. ಸೊ ಆಪ್ಷನ್ ಬಿ ನೋಡಿ ಇಲ್ಲಿ, ಶುದ್ಧ ಇಂಧನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಸಿ ಎನ್ ಜಿ ಅಂತಕ್ಕಂಥದ್ದು ಒಂದು ಇಂಧನ, ಯಾವ ರೀತಿ ಇಂಧನ, ಶುದ್ಧವಾಗಿರ್ತಕ್ಕಂತಹ ಒಂದು ಇಂಧನ ಆಗಿರುವಂಥದ್ದು. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ, ಗಂಗೋತ್ರಿ ಹಿಮನದಿ ಕರಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಗಂಗೋತ್ರಿ ಹಿಮನದಿ ಕರಗದಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಜಾಗತಿಕ ಪರಿಣಾಮ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ, ಒಂದೇ ಭೂಮಿಯಲ್ಲಿ ಎರಡು ಬೇರೆ ಬೇರೆ ವಿಧದ ಬೆಳೆಯನ್ನ ಒಂದಾದ ನಂತರ ಒಂದರಂತೆ ಬೆಳೀತಾರೆ, ಇದನ್ನ ಏನಂತ ಹೇಳಿ ಕರೀತಾರೆ ಅಂತ. ಅಂದ್ರೆ ಒಂದೇ ಭೂಮಿಲಿ ಎರಡು ಬೆಳೆಗಳನ್ನ, ಬೇರೆ ಬೇರೆ ವಿಧದ ಬೆಳೆಗಳನ್ನ ಫಸ್ಟ್ ಒಂದು ಬೆಳೆ ಬೆಳೀತಾರೆ, ಅದಾದ್ಮೇಲೆ ಇನ್ನೊಂದು ಬೆಳೆ ಬೆಳೀತಾರೆ. ಈ ಒಂದು ಮೆಥಡ್ಗೆ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರ ಈ ಒಂದು ಪ್ರಶ್ನೆಗೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಸರದಿ ಬೆಳೆ ಅಂತ ಹೇಳ್ತಾರೆ. ಸೊ ಒಂದರ ನಂತರ ಮತ್ತೊಂದು ಬೆಳೆಯನ್ನ ಒಂದೇ ಭೂಮಿನಲ್ಲಿ ಬೆಳೆಯೋದು ಬೆಳೆಯೋದಕ್ಕೆ ಸರದಿ ಬೆಳೆ ಅಂತ ಹೇಳಿ ಕರೀತಾರೆ. ಸೊ ಆಪ್ಷನ್ ಒಂದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ಕೊಟ್ಟಿರುವ ಕೆಳಗಿನವುಗಳಲ್ಲಿ ಯಾವ ಜೊತೆಯು ಬರಿದಾಗುವ ಸಂಪನ್ಮೂಲಗಳಾಗಿದೆ ಅಂತ. ಅಂದ್ರೆ ಬರಿದಾಗ್ತಕ್ಕಂತಹ ಅಥವಾ ಖಾಲಿ ಆಗ್ತಕ್ಕಂತಹ ಒಂದು ಸಂಪನ್ಮೂಲ ಯಾವುದು ಅಂತ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಆಯ್ಕೆ ನಾಲ್ಕು ನೋಡಿ, ವನ್ಯಜೀವಿ ಮತ್ತು ಖನಿಜಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಜೋಡಿ ಏನಿದೆ ಅಥವಾ ಈ ಒಂದು ಜೊತೆ ಏನಿದೆ ಖಾಲಿ ಆಗ್ತಕ್ಕಂತಹ ಅಥವಾ ಬರಿದಾಗ್ತಕ್ಕಂತಹ ಒಂದು ಸಂಪನ್ಮೂಲ ಆಗಿರುತ್ತೆ ವನ್ಯಜೀವಿ ಮತ್ತೆ ಖನಿಜಗಳು, ಆಪ್ಷನ್ ಡಿ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ವಾತಾವರಣದಲ್ಲಿ ಸಾರಜನಕದ ಶೇಕಡವಾರು ಡ್ಯಾಶ್ ಅಂತ ಕೇಳಿದರೆ ನಮ್ಮ ಒಂದು ವಾತಾವರಣದಲ್ಲಿ ಸಾರಜನಕದ ಪ್ರಮಾಣ ಎಷ್ಟಿದೆ ಅಂತ ಕೇಳಿರುವಂಥದ್ದು. ಸೊ ಎಷ್ಟಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ಬಿ ಎಪ್ಪತ್ತ ಎಂಟು ಪರ್ಸೆಂಟ್ ಅಥವಾ ಶೇಕಡ ಎಪ್ಪತ್ತೆಂಟರಷ್ಟು ಸಾರಜನಕ ವಾತಾವರಣದಲ್ಲಿ ಇರುವಂಥದ್ದು. ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಗಾಳಿ ಒಂದು ನೈಸರ್ಗಿಕ ಸಂಪನ್ಮೂಲ ಎನ್ನುತ್ತೇವೆ, ಕೊಟ್ಟಿರುವ ಕೊಟ್ಟಿರುವುಗಳಲ್ಲಿ ಇನ್ನೊಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಯಾವುದು ಅಂತ. ಸೊ ಗಾಳಿ ಅಂತಕ್ಕಂಥದ್ದು ಒಂದು ನ್ಯಾಚುರಲ್ ರಿಸೋರ್ಸ್, ನೈಸರ್ಗಿಕ ಸಂಪನ್ಮೂಲ ಅಲ್ವಾ. ಸೊ ಅದು ಮುಗಿದು ಹೋಗದೇ ಇರತಕ್ಕಂತಹ ಒಂದು ಸಂಪನ್ಮೂಲ. ಸೊ ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಪ್ಷನ್ಗಳಲ್ಲಿ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಯಾವುದು ಬರಿದಾಗದೇ ಇರುವಂಥದ್ದು, ಖಾಲಿ ಆಗದೆ ಇರುವಂಥದ್ದು ಅಂತ ಹೇಳಿ ಕೇಳಿರುವಂಥದ್ದು. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಸೌರ ಬೆಳಕು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೌರ ಬೆಳಕು ನೈಸರ್ಗಿಕ ಒಂದು ಸಂಪನ್ಮೂಲ, ಯಾವ ಕಾರಣಕ್ಕೂ ಇದು ಬರಿದಾಗೋದಿಲ್ಲ ಅಥವಾ ಖಾಲಿ ಆಗದೆ ಇರುವಂತಹ ಒಂದು ಸಂಪನ್ಮೂಲ ಆಗಿರುತ್ತೆ. ಸೊ ಆಪ್ಷನ್ ಸಿ ಸೌರ ಬೆಳಕು ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಮುಚ್ಚಿರುವ ದ್ರವದ ನಿರ್ದಿಷ್ಟ ಬಿಂದುವಿನಲ್ಲಿ ಉಂಟಾದ ಒತ್ತಡವು ಡ್ಯಾಶ್ ಕಡೆಗೆ ಹರಿಯುತ್ತದೆ ಅಂತ ಕೇಳಿದ್ದಾರೆ. ಸೊ ಮುಚ್ಚಿ ಇರ್ತಕ್ಕಂತಹ ಒಂದು ದ್ರವದ ನಿರ್ದಿಷ್ಟ ಬಿಂದುವಿನಲ್ಲಿ ಉಂಟಾದ ಒತ್ತಡ ಯಾವ ಕಡೆಗೆ ಹರಿಯುತ್ತೆ ಅಂತ ಕೇಳಿರುವಂಥದ್ದು. ಸೊ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಎಲ್ಲಾ ದಿಕ್ಕುಗಳ ಕಡೆಗೆ ಹರಿಯುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಎಲ್ಲಾ ದಿಕ್ಕುಗಳ ಕಡೆಗೂ ಕೂಡ ಏನಾಗುತ್ತೆ, ಅದು ಫ್ಲೋ ಆಗ್ತಾ ಹೋಗುತ್ತೆ, ಆಪ್ಷನ್ ಎರಡು. ನೆಕ್ಸ್ಟು ಹನ್ ಹನ್ನೆರಡನೇ ಒಂದು ಪ್ರಶ್ನೆ, ಯಾವ ಅವಶೇಷಗಳಿಂದ ಕಲ್ಲಿದ್ದಲು ರೂಪುಗೊಳ್ಳುತ್ತವೆ ಅಂತ ಕೇಳಿದ್ದಾರೆ. ಓಕೆನಾ? ಸೊ ಹನ್ನೆರಡನೇ ಒಂದು ಪ್ರಶ್ನೆಗೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ, ಸಸ್ಯವರ್ಗ ಮಾತ್ರ, ಪ್ರಾಣಿ ವರ್ಗ ಮಾತ್ರ, ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳಿಂದ ಸಸ್ಯವರ್ಗಗಳು ಅಲ್ಲ ಪ್ರಾಣಿ ವರ್ಗಗಳು ಅಲ್ಲ ಅಂತ. ಸೊ ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ತಾಜ್ ಮಹಲ್ ಮೇಲೆ ಕೆಳಗೆ ತಾಜ್ ಮಹಲ್ ಮೇಲೆ ಕೆಳಗಿನವುಗಳಲ್ಲಿ ಯಾವುದು ಪರಿಣಾಮ ಬೀರ್ತಾ ಇದೆ? ಸೊ ತಾಜ್ ಮಹಲ್ ಹಾಳಾಗ್ತಾ ಇರೋದಕ್ಕೆ ಅಥವಾ ಅದು ಮಾಲಿನ್ಯ ಆಗ್ತಾ ಇರೋದಕ್ಕೆ ಏನ್ ಕಾರಣ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಬಿ ವಾಯು ಮಾಲಿನ್ಯ ಅಥವಾ ಏರ್ ಪೊಲ್ಯೂಷನ್ ಇಂದ ಏನಾಗ್ತಿದೆ, ಅದ್ರ ಅದು ಅದರ ಒಂದು ಬಣ್ಣವನ್ನ ಕಳ್ಕೊಂತಾ ಇದೆ. ಸೊ ವಾಯು ಮಾಲಿನ್ಯದಿಂದ, ಸೊ ದಟ್ಟ ಹೊಗೆ ಪ್ರಮಾಣದಿಂದ ಏನಾಗ್ತಿದೆ, ಅದ್ರ ಅದು ಅದರ ಒಂದು ಬಣ್ಣವನ್ನ ಕಳ್ಕೊತಾ ಇದೆ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸಂಪರ್ಕ ರಹಿತ ಸಂಪರ್ಕ ಸಹಿತ ಬಲಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ನೋಡಿ, ಕಾರನ್ನ ತಳ್ಳುವುದು ಏನಿದೆ ಅಲ್ಲ, ಸಂಪರ್ಕ ಸಹಿತ ಬಲಕ್ಕೆ ನಾವು ಇದನ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನೈದನೇ ಒಂದು ಪ್ರಶ್ನೆ, ಶಾಖವು ಭೂಮಿಯ ಮೇಲ್ಮೈಯಿಂದ ಪ್ರತಿಫಲಿಸುತ್ತದೆ ಮತ್ತು ವಾತಾವರಣದಲ್ಲಿ ಸಿಕ್ಕಿ ಬಿದ್ದಿದೆ, ಯಾವ ವಿದ್ಯಮಾನವನ್ನ ಉಲ್ಲೇಖಿಸಲಾಗಿದೆ ಅಂತ ಕೇಳಿ ಕೇಳಿದ್ದಾರೆ. ಸೊ ಶಾಖ ಏನಿದೆ ಭೂಮಿಯ ಮೇಲ್ಮೈಯಿಂದ ಪ್ರತಿಫಲಿಸ್ತಾ ಹೋಗುತ್ತೆ ಮತ್ತೆ ವಾತಾವರಣದಲ್ಲಿ ಇದು ಸಿಕ್ಬಿದ್ದಿರತ್ತೆ. ಸೊ ಇದು ಯಾವ ಒಂದು ವಿದ್ಯಮಾನವನ್ನ ಇಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನೋದು ಪ್ರಶ್ನೆ, ಹದಿನೈದನೇ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಬಿ ಓಝೋನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಗಾಳಿಯಲ್ಲಿ ಹರಡಿರುವ ಘನ ಅಥವಾ ದ್ರವ ಕಣಗಳು ಯಾವುದು? ಸೊ ಗಾಳಿಯಲ್ಲಿ ಇರ್ತಕ್ಕಂತಹ ಒಂದು ಘನ ಕಣ ಆಗಿರ್ಬೋದು ಅಥವಾ ದ್ರವ ಕಣ ಆಗಿರ್ಬೋದು, ಅದಕ್ಕೆ ಏನಂತ ಹೇಳಿ ಕರಿತೀವಿ ಅಥವಾ ಯಾವ ರೀತಿಯಂತಹ ಒಂದು ಕಣಗಳು ಅಂತ. ಸೊ ಆಪ್ಷನ್ ನಾಲ್ಕು ನೋಡಿ ಇಲ್ಲಿ ಏರೋಸಾಲ್ಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳನ್ನ ಇದರಿಂದ ಪಡೆಯಲಾಗುತ್ತದೆ, ಯಾವುದರಿಂದ ನಾವು ಪಳೆಯುಳಿಕೆ ಇಂಧನಗಳನ್ನ ಪಡ್ಕೊಳ್ತೀವಿ ಅಂತ ಹೇಳಿ. ಸೊ ಆಪ್ಷನ್ ನಾಲ್ಕು ನೋಡಿ ಇಲ್ಲಿ ಸತ್ತ ಜೀವಿಗಳ ಅವಶೇಷಗಳಿಂದ ಏನ್ ಮಾಡ್ತೀವಿ ನಾವು ಪಳೆಯುಳಿಕೆಗಳ ಇಂಧನಗಳನ್ನ ನಾವು ಪಡ್ಕೊಳ್ತಾ ಹೋಗ್ತೀವಿ. ಸೊ ಆಪ್ಷನ್ ನಾಲ್ಕು ಜೀವಿಗಳ ಸತ್ತ ಅವಶೇಷಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೆಂಟನೇ ಒಂದು ಪ್ರಶ್ನೆ, ವರ್ಷಿಣಿಯು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟುವ ವಿಧಾನಗಳನ್ನ ತಿಳಿದುಕೊಳ್ಳಲು ಬಯಸುತ್ತಿದ್ದಾಳೆ, ಈ ಕೆಳಗಿನ ಯಾವ ಹೇಳಿಕೆ ಸೂಚಿಸುವಿರಿ ಅಂತ ಇದೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಹದಿನೆಂಟನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಯ್ಕೆ ನಾಲ್ಕು ಮೇಲಿನ ಎಲ್ಲವೂ. ಏನಿದೆ, ನಾವು ತಿನ್ನುವ ಆಹಾರವನ್ನ ತೆರೆದಿಡಬಾರದು, ನಾವು ಯಾವಾಗಲೂ ನೆಗಡಿ ಮತ್ತೆ ಕೆಮ್ಮು ಬಂದಿರುವ ರೋಗಿಯೊಂದಿಗೆ ಸಾಮಾಜಿಕ ಅಂತರವನ್ನ ಕಾಪಾಡ್ಕೋತಾ ಹೋಗ್ಬೇಕು, ಸೊಳ್ಳೆಗಳ ಕಡಿತದಿಂದ ದೂರ ಇರಬೇಕು. ಸೊ ಇದೆಲ್ಲವೂ ಏನಾಗುತ್ತೆ ಈ ಪ್ರಶ್ನೆಗೆ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ನಾಲ್ಕು. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, ಧಾರಕದ ಕೆಳಭಾಗದಲ್ಲಿ ದ್ರವದಿಂದ ಉಂಟಾಗುವ ಒತ್ತಡವು ಡ್ಯಾಶ್ ಅನ್ನ ಅವಲಂಬಿಸಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ ಇಲ್ಲಿ ಬಾಟಲಿಯ ತೂಕ, ಪ್ರ ಪರಿಮಾಣ, ಪ್ರ ಪ್ರದೇಶ ಮತ್ತೆ ಕಾಲಂನಲ್ಲಿ ನ ನೀರಿನ ಎತ್ತರ ಎತ್ತರ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ನಾಲ್ಕು ನೋಡಿ ಇಲ್ಲಿ ಕಾಲಂನಲ್ಲಿರುವ ನೀರಿನ ಎತ್ತರ. ಸೊ ಧಾರಕದ ಕೆಳಭಾಗದಲ್ಲಿ ದ್ರವ್ಯದಿಂದ ದ್ರವದಿಂದ ಉಂಟಾಗ್ತಕ್ಕಂತಹ ಒಂದು ಒತ್ತಡ ಏನಿದೆ ಅಲ್ಲ, ಕಾಲಂನಲ್ಲಿ ಇರ್ತ ಇರ್ತಕ್ಕಂತಹ ಒಂದು ನೀರಿನ ಎತ್ತರವನ್ನ ಅದು ಅವಲಂಬಿಸ್ಕೊಂಡಿರುತ್ತೆ. ಸೊ ಆಪ್ಷನ್ ನಾಲ್ಕು ಆನ್ಸರ್ ಆಗುತ್ತೆ. ಇಪ್ಪತ್ತನೇ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇದು ಘರ್ಷಣೆಯ ಇಳಿಕಾ ಕ್ರಮವನ್ನ ಸೂಚಿಸುತ್ತದೆ. ಘರ್ಷಣೆಯ ಒಂದು ಇಳಿಕೆ ಕ್ರಮ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಿರೋದು. ಏನಾಗಿರುತ್ತೆ ಘರ್ ಘರ್ಷಣೆಯ ಒಂದು ಇಳಿಕೆಯ ಕ್ರಮ ಅಂತ. ಸೊ ಇಪ್ಪತ್ತನೇ ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ, ಸ್ಥಾಯಿ ಘರ್ಷಣೆ, ಜಾರು ಘರ್ಷಣೆ ಮತ್ತೆ ಉರುಳು ಘರ್ಷಣೆ, ಇದು ಘರ್ಷಣೆಯ ಒಂದು ಇಳಿಕೆಯ ಕ್ರಮವಾಗಿರುವಂಥದ್ದು. ಸೊ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಕಲ್ಲಿದ್ದಲನ್ನ ಕೆಲವು ಉಪಯುಕ್ತ ಉತ್ಪನ್ನಗಳನ್ನ ಪಡೆಯಲು ಕೈಗಾರಿಕೆಗಳಲ್ಲಿ ಸಂಸ್ಕರಿಸಲಾಗುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಕಲ್ಲಿದ್ದಲಿನ ಒಂದು ಉತ್ಪನ್ನವಲ್ಲ ಅಂತ ಕೇಳಿದರೆ, ಯಾವುದು ಕಲ್ಲಿದ್ದಲಿನ ಒಂದು ಉತ್ಪನ್ನ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ ಡಿ ನೋಡಿ ಇಲ್ಲಿ, ಸಂಪೀಡಿತ ನೈಸರ್ಗಿಕ ಅನಿಲ ಏನಿದೆ ಅಲ್ಲ, ಇದು ಕಲ್ಲಿದ್ದಲಿನ ಒಂದು ಉತ್ಪನ್ನ ಅಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಪ್ಪತ್ತೆರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪತಂಗಗಳು ಮತ್ತು ಇತರೆ ಕೀಟಗಳು ವಿಕರ್ಷಕಗಳಾಗಿ ಬಳಸುವ ನ್ಯಾಫ್ತಲಿನ್ ಗುಳಿಗೆಗಳ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ ಒಂದು ಕಲ್ಲಿದ್ದಲು ಡಾಂಬರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಸಾವಯವ ಗೊಬ್ಬರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ಸ್ ಅಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾವು ಹೇಳ್ಬೇಕಾಯ್ತಾ. ಸೊ ಮೊದಲನೇ ಸ್ಟೇಟ್ಮೆಂಟ್ ಬಂದು ಸಾವಯವ ಗೊಬ್ಬರವು ಹೆಚ್ಚಿನ ಪ್ರಮಾಣದಲ್ಲಿ ಹ್ಯೂಮಸ್ ಒಳಗೊಂಡಿದೆ. ಎರಡನೇ ಹೇಳಿಕೆ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವ ಪ್ರಮಾಣ ಹೆಚ್ಚಿಸುತ್ತದೆ. ಮೂರನೇ ಹೇಳಿಕೆ ಸಾವಯವ ಗೊಬ್ಬರವನ್ನ ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ. ನಾಲ್ಕನೇ ಒಂದು ಹೇಳಿಕೆ ಹೆಚ್ಚಿನ ಬಳಕೆಯಿಂದ ಪರಿಸರ ಮಾಲಿನ್ಯವಾಗುತ್ತದೆ ಅಂತ. ಸೊ ಯಾವುದು ಸರಿ ಯಾವುದು ಕರೆಕ್ಟ್ ಅನ್ನೋದನ್ನು ನಾವೀಗ ಹೇಳಬೇಕಾಗುತ್ತೆ. ಸೊ ಆಪ್ಷನ್ ಸಿ ನೋಡಿ ಒಂದು ಮತ್ತು ಎರಡು ಅಂತ. ಸೊ ಒಂದು ಮತ್ತು ಎರಡನೇ ಹೇಳಿಕೆ ಮಾತ್ರ ಇಲ್ಲಿ ಸರಿಯಾಗಿರುವಂತಹ ಹೇಳಿಕೆ ಆಗಿರುತ್ತೆ. ಅಂಡ್ ಮೂರು ಮತ್ತು ನಾಲ್ಕನೇ ಹೇಳಿಕೆ ಏನಾಗಿದೆ ಇಲ್ಲಿ ತಪ್ಪಾಗಿದೆ. ಸೊ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, ಅಗಳು, ಸರಪಳಿ ಪಂಪು, ಏತ ನೀರಾವರಿ ಮತ್ತು ರಾಹಟ್ ಇವುಗಳೆಲ್ಲವೂ ಕೂಡ ಇವು ಇವುಗಳನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಸಾಂಪ್ರದಾಯಿಕ ನೀರಾವರಿ ವಿಧಾನಗಳು ಅಂತ ಹೇಳಿ ಇದಕ್ಕೆ ಆನ್ಸರ್ ಆಗುತ್ತೆ. So option four is the right answer. Next ಇಪ್ಪತ್ತೈದನೇ ಒಂದು ಪ್ರಶ್ನೆ ನೋಡಿ, ಬರಿದಾಗುವ ಸಂಪನ್ ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ಖಾಲಿ ಆಗ್ತಕ್ಕಂತಹ ಒಂದು ನೈಸರ್ಗಿಕ ಸಂಪನ್ಮೂಲಗಳು ಯಾವುದು ಅಂತ ಕೇಳಿರೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ ನಾಲ್ ಆಪ್ಷನ್ ಮೂರು ನಿಯಮಿತ ಪ್ರಮಾಣದಲ್ಲಿ ಇರುತ್ತವೆ. ಬರಿದಾಗ್ತಕ್ಕಂತಹ ಒಂದು ನೈಸರ್ಗಿಕ ಸಂಪನ್ಮೂಲಗಳು ನಿಯಮಿತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ನಾವು ಅದನ್ನ ಕಡಿಮೆ ಪ್ರಮಾಣದಲ್ಲಿ ಬಳಸ್ಕೋಬೇಕು. ಸೊ ಅದು ಅದನ್ನ ಖಾಲಿ ಆಗೋದಕ್ಕೆ ನಾವು ಬಿಡಬಾರ್ದು ಅಂತ. ಸೊ ಗಾಳಿ, ಬೆಳಕು ಇದೆಲ್ಲ ಏನು ಸೂರ್ಯನ ಬೆಳಕು, ಸೌರ ಬೆಳಕು ಇದೆಲ್ಲವೂ ಏನಾಗುತ್ತೆ ನಮಗೆ ಆ ಖಾಲಿ ಆಗದೇ ಇರತಕ್ಕಂತಹ ಒಂದು ಸಂಪನ್ಮೂಲಗಳು. ಸೊ ಇದು ಬರಿದಾಗ್ತಕ್ಕಂತಹ ಸಂಪನ್ಮೂಲಗಳು ನಿಯಮಿತ ಪ್ರಮಾಣ, ಮಿತ ಪ್ರಮಾಣದಲ್ಲಿ ಇರುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಹೇಳಿಕೆ, ಕಾಂತೀಯ ಬಲವು ಒಂದು ಸಂಪರ್ಕರಹಿತ ಬಲ. ಕಾರಣ ಏನು? ಸಂಪರ್ಕರಹಿತ ಬಲವು ವಸ್ತುಗಳ ನಡುವೆ ಸಂಪರ್ಕವನ್ನ ಹೊಂದಿರುವುದಿಲ್ಲ ಅಂತ. ಸೊ ಹೇಳಿಕೆ ಮತ್ತೆ ಕಾರಣ ಆಯ್ತಾ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಎಷ್ಟನೇ ಪ್ರಶ್ನೆ, ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ, ಹೇಳಿಕೆ ಎ ಸರಿಯಾಗಿದ್ದು ಅದಕ್ಕೆ ಬಿ ಪೂರಕವಾಗಿರ್ತಕ್ಕಂತಹ ಒಂದು ಹೇಳಿಕೆ ಆಗಿದೆ ಅಂತ. ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಎ ಮತ್ತೆ ಹೇಳಿಕೆ ಬಿ ಎರಡೂ ಕೂಡ ಸರಿಯಾಗಿದೆ, ಹೇಳಿಕೆ ಮತ್ತೆ ಕಾರಣ ಎರಡೂ ಕೂಡ ಕರೆಕ್ಟ್ ಆಗಿದೆ ಅಂತ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯನ್ನ ಆರಿಸಿ ಅಂತ ಇದೆ. ಸೊ ಹೇಳಿಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಹೇಳಿಕೆ ಏನ್ ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಟ್ವೆಂಟಿ ಸೆವೆಂತ್ ಕ್ವಶನ್ಗೆ ಆಪ್ಷನ್ ಸಿ ನೋಡಿ, ನೈಸರ್ಗಿಕ ಅನಿಲವನ್ನ ಹೆಚ್ಚಿನ ಒತ್ತಡದಲ್ಲಿ ಸಂಪೀಡನ ನೈಸರ್ಗಿಕ ಅನಿಲದ ರೂಪದಲ್ಲಿ ಸಂಗ್ರಹಿಸಲಾಗುತ್ತದೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಏನಿದೆ, ಈ ನೈಸರ್ಗಿಕ ಅನಿಲಕ್ಕೆ ಸಂಬಂಧಪಟ್ಟ ಹಾಗೆ ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಸೊ ಆಪ್ಷನ್ ಮೂರು. ನೆಕ್ಸ್ಟು ಇಪ್ಪತ್ತ ಎಂಟನೇ ಒಂದು ಪ್ರಶ್ನೆ, ಇವುಗಳಲ್ಲಿ ಯಾವುದು ಬಲದ ಪರಿಣಾಮವಲ್ಲ? ಸೊ ಬಲದ ಒಂದು ಎಫೆಕ್ಟ್, ಬಲದ ಒಂದು ಪರಿಣಾಮ ಅಲ್ಲದೆ ಇರುವಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಡಿ ನೋಡಿ ಇಲ್ಲಿ, ವಸ್ತುವಿನ ಸ್ಥಾನ ಸ್ಥಾನವನ್ನ ಬದಲಾಯಿಸಬಲ್ಲದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನೀರಿನ ಸಂರಕ್ಷಣೆಯ ಮಾರ್ಗ ಅಲ್ಲ? ನೀರನ್ನ ನಾವು ಸಂರಕ್ಷಣೆ ಮಾಡ್ತೀವಲ್ವಾ, ಸೊ ಅದರ ಒಂದು ಮಾರ್ಗ ಅಲ್ಲದೆ ಇರುವಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡಿ, ಬದಲಿಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಕೆಳಗಿನವುಗಳಲ್ಲಿ ಯಾವುದು ನೀರಿನ ಸಂರಕ್ಷಣೆಯ ಮಾರ್ಗವಲ್ಲ ಅಂತ ಹೇಳಿದ್ರೆ ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಕೊನೆಯ ಒಂದು ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ಒತ್ತಡವನ್ನು ಅಳೆಯುವ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. So option B newton metre ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಪರಿಸರ ಅಧ್ಯಯನ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.